ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್.
ಚಾಮರಾಜನಗರ ಜಿಲ್ಲೆ ಮಲೆ ಮಾದೇಶ್ವರ ಬೆಟ್ಟದಲ್ಲಿ, ಹನೂರು ತಾಲೂಕು ಮಲೆ ಮಾದೇಶ್ವರ ಬೆಟ್ಟದಲ್ಲಿ ಪುಣ್ಯಕ್ಷೇತ್ರ ಮಹಾಶಿವರಾತ್ರಿ ಅಂಗವಾಗಿ ಲಕ್ಷಾಂತರ ಭಕ್ತರು ಇವತ್ತು ಜಮಾಯಿಸಿದ್ದಾರೆ. ಕಳೆದ ಒಂದು ವಾರದಿಂದಲೂ ಕೂಡ ಕಾಲ್ನಡಿಗೆ ಭಕ್ತರು ಇಲ್ಲಿಗೆ ಸುತ್ತಮುತ್ತಲ ಜಿಲ್ಲೆಗಳಿಂದ, ಕರ್ನಾಟಕ ಹಾಗೂ ತಮಿಳುನಾಡು ಪ್ರದೇಶಗಳಿಂದ ಬಂದಿರುವಂಥ ಅಪಾರ ಭಕ್ತರ ಸಂಖ್ಯೆ ಮಲೆ ಮಾದೇಶ್ವರ ಬೆಟ್ಟದಲ್ಲಿ ಜಾಗರಣೆ ಜಾತ್ರೆ, ಮಹಾಶಿವರಾತ್ರಿ ಜಾಗರಣೆ ಜಾತ್ರೆಗೆ ಭರ್ಜರಿ ಸಿದ್ಧತೆ ನಡೆದಿದೆ. ಹಾಗಾಗಿ ಮಂಗಳವಾರ ರಾತ್ರಿ ಇದಕ್ಕೆ ಸಂಬಂಧವಾಗಿ ಚಿನ್ನದ ರಥೋತ್ಸವ ಪೂಜಾ ಕಾರ್ಯದಲ್ಲಿ ಪಾಲ್ಗೊಂಡಿದ್ದಂತಹ ಸಾಲೂರು ಶ್ರೀಗಳು ದಿವ್ಯ ಸಮ್ಮುಖದಲ್ಲಿ, ಶಾಂತಮಲ್ಲಿಕಾರ್ಜುನ ಸ್ವಾಮಿಗಳ ದಿವ್ಯ ಸಮ್ಮುಖದಲ್ಲಿ ಮತ್ತು ಪ್ರಾಧಿಕಾರ ಕಾರ್ಯದರ್ಶಿ ಅಂತ ರಘು ಅವರು ಮತ್ತು ಇನ್ನಿತರ ಅಧಿಕಾರಿಗಳು ಹಾಗೂ ಗಣ್ಯರ ಸಮ್ಮುಖದಲ್ಲಿ ನಡೆದಂತಹ ಪೂಜಾ ಕಾರ್ಯಗಳು, ಚಿನ್ನದ ರಥೋತ್ಸವ ಹಾಗೂ ಧಾರ್ಮಿಕ ವಿಧಿವಿಧಾನಗಳು, ಮಲೆಮಹದೇಶ್ವರ ಬೆಟ್ಟದ ಇನ್ನಿತರ ಪೂಜಾ ಕಾರ್ಯಗಳು ಬಹಳ ಸಾಂಪ್ರದಾಯಿಕವಾಗಿ ಇಲ್ಲಿ ನೆರವೇರಿತು. ಸುಮಾರು 600ಕ್ಕೂ ಹೆಚ್ಚು KSRTC ಬಸ್ಗಳು ಸಹ ಮಲೆಮಹದೇಶ್ವರ ಬೆಟ್ಟ ಪ್ರದೇಶಗಳಿಗೆ ಬೆಂಗಳೂರು, ಮೈಸೂರು ವಿಭಾಗದಿಂದ ಕೊಳ್ಳೇಗಾಲ ಮೂಲಕ ಅನೇಕ ಪ್ರದೇಶಗಳಿಗೆ ಬಸ್ಗಳನ್ನು ವ್ಯವಸ್ಥೆಗಳನ್ನು ಕಲ್ಪಿಸಲಾಗಿದೆ. ಮತ್ತು ಪ್ರಸಾದದ ವ್ಯವಸ್ಥೆ ಮಹಾಶಿವರಾತ್ರಿ ಅಂಗವಾಗಿ ಕಳೆದ ಹೊರಗಡೆ ಒಂದು ವಾರದಿಂದಲೂ ಕೂಡ ಸಂಖ್ಯೆಯ ಭಕ್ತರ ಸಂಖ್ಯೆ ಹೆಚ್ಚುತ್ತಿರುವುದರಿಂದ ಭಕ್ತರ ಸಂಖ್ಯೆ ಕೂಡ ಅನುಗುಣವಾಗಿ ಅಲ್ಲಿ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಅನುಕೂಲಕರವಾಗಿ ಭಕ್ತರಿಗೆ ಆ ಪ್ರಸಾದ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ ಆಗ್ಬೋದು ಮತ್ತು ಅಲ್ಲಲ್ಲಿ ಭಕ್ತರ ಅನುಕೂಲಕ್ಕಾಗಿ ತಂಗುದಾಣಗಳು ಮತ್ತು ಅಲ್ಲಲ್ಲಿ ಪ್ರಸಾದ ವ್ಯವಸ್ಥೆಗಳನ್ನು ಕೂಡ ಭಕ್ತಾದಿಗಳೇ ನೆರವೇರಿಸಿಕೊಂಡಿದ್ದರು. ಹಾಗಾಗಿ ಮಲೆ ಮಹದೇಶ್ವರ ಬೆಟ್ಟ ಮಹಾಶಿವರಾತ್ರಿ ಇದು ಭಕ್ತರ ಜಾತ್ರೆ ಮತ್ತು ಜಾಗರಣ ಜಾತ್ರೆ ಮತ್ತು ಮಲೆ ಮಹದೇಶ್ವರ ಭಕ್ತರ ಜಾತ್ರೆ ಅಂತ ಹೇಳ್ಬೋದು. ಅವರು ಈ ಜಾತ್ರೆಯ ಅಂಗವಾಗಿ ನಂಜನಗೂಡು ಆಗ್ಬೋದು, ಮೈಸೂರು ಆಗ್ಬೋದು, ಮಂಡ್ಯ ಆಗ್ಬೋದು, ಬೆಂಗಳೂರು ಆಗ್ಬೋದು, ಕನಕಪುರ ಭಾಗದಿಂದ ಆಗ್ಬೋದು, ಹಾಸನ ಆಗ್ಬೋದು, ವಿವಿಧ ಜಿಲ್ಲೆಗಳಿಂದ, ಸುತ್ತಮುತ್ತ ಚಾಮರಾಜನಗರ ಜಿಲ್ಲೆಗಳಿಂದ ಆಗ್ಬೋದು, ಮೈಸೂರು ಭಾಗದಿಂದ ವಿಭಾಗದಿಂದ ಆಗ್ಬೋದು, ಇಲ್ಲಿಗೆ ಭಕ್ತರ ಸಂಖ್ಯೆ ದಿನ ಪ್ರತಿನಿತ್ಯ ಕಾಲ್ನಡಿಗೆಯಿಂದ ನಡೆದು ಹೋಗಿತ್ತು. ಇಲ್ಲಿ ನಡೆದು ಮಲೆಮಹದೇಶ್ವರ ಬೆಟ್ಟಕ್ಕೆ ಸುಮಾರು 80 ಕಿಲೋಮೀಟ್ರ್, ಕೊಳ್ಳೇಗಾಲದಿಂದ 80 ಕಿಲೋಮೀಟ್ರ್ ಕಾಲ್ನಡಿಗೆಯಲ್ಲಿ ಹೋಗಿದ್ದಾರೆ. ಇದರ ಹಿಂದೆಯಿಂದ ಬರುವಂಥ ಭಕ್ತರ ಸಂಖ್ಯೆ ಮತ್ತು ಕಾಲ್ನಡಿಗೆಯ ಕಿಲೋಮೀಟರ್ಗಳು ಅವರವರ ವ್ಯಾಪ್ತಿಗೆ ಎಷ್ಟು ಕೊಳ್ಳೇಗಾಲಕ್ಕೆ ಸಮೀಪ ಆಗುತ್ತದೆ. ಕೊಳ್ಳೇಗಾಲದಿಂದ ಸರಿಯಾಗಿ 80 ಕಿಲೋಮೀಟ್ರ್ ಮಲೆಮಹದೇಶ್ವರ ಬೆಟ್ಟ ಕಾಲ್ನಡಿಗೆಯಲ್ಲಿ ಹೋಗಿದ್ದಾರೆ ಭಕ್ತರು. ಮತ್ತು ಕೌದಳ್ಳಿ ಭಾಗ, ಸಿಂಗನೂರು ಭಾಗ ಮತ್ತು ಕಾಮಗೆರೆ ಮುಂತಾದ ಕಡೆ, ಹನೂರು ಮುಂತಾದ ಕಡೆ, ಯಲ್ಲಮಾಳ ಭಾಗದಲ್ಲಿ ಅವರು ತಂಗು ವ್ಯವಸ್ಥೆ ಮಾಡಿದ್ದರು. ಮತ್ತು ಶಾಗ್ಯದಿಂದ ಭಾಗದಿಂದಲೂ ಕೂಡ ಜನ ಬಂದಿದ್ದಾರೆ ಆ ರಸ್ತೆಗಳ ಮೂಲಕನೂ. ಮತ್ತು ಈ ಕಡೆ ನದಿ ದಾಟಿ ಈ ಕಡೆ ಬರುವ ಭಕ್ತಾದಿಗಳಿಗೆ ಅಲ್ಲಲ್ಲಿ ಪ್ರಸಾದ ವ್ಯವಸ್ಥೆಗಳು ಕೂಡ ಗ್ರಾಮಸ್ಥರುಗಳು ಕೆಲವು ಕಡೆ ಮಾಡಿದರು. ಮತ್ತು ಈ ವ್ಯವಸ್ಥೆಯಿಂದ ಮಲೆ ಮಹದೇಶ್ವರ ಶಿವರಾತ್ರಿ ಜಾತ್ರೆಗೆ ಒಂದು ಹೊಸ ಒಂದು ಒತ್ತಷ್ಟು ಜನರ ಸಂಖ್ಯೆ ಪ್ರತಿ ವರ್ಷವೂ ಕೂಡ ಏರುತ್ತಿರುವುದೊಂದು ವಿಶೇಷವಾಗಿದೆ. ಇತ್ತೀಚೆಗೆ 28 ದಿನಗಳಲ್ಲಿ ಹುಂಡಿ ಎಣಿಕೆ ಮಾಡಿದಾಗ 1 ಕೋಟಿ 94 ಲಕ್ಷ ಸಂಗ್ರಹವಾಗಿತ್ತು. ಈಗ ಈ ಶಿವರಾತ್ರಿ ಜಾತ್ರೆಯಲ್ಲಿ ಎಷ್ಟು ಭಕ್ತರನ್ನು ಆಕರ್ಷಣೆ ಮಾಡಿದೆ ಇಲ್ಲಿ ಅನ್ನೋದು ಮಾದೇಶ್ವರನ ಜಾತ್ರೆಯ ಒಂದು ಅಂಕಿಅಂಶಗಳು ಕೂಡ ಸದ್ಯದ ಒಂದೆರಡು ದಿನದಲ್ಲಿ ಗೊತ್ತಾಗ್ತದೆ. ಹಾಗಾಗಿ ಚಿನ್ನದ ರಥೋತ್ಸವ ಇರ್ಬೋದು, ಬೇರೆ ಬೇರೆ ಇತರ ಸೇವೆಗಳಾಗ್ಬೋದು ಮತ್ತು ನಾಗಮಲೆಗೆ ಹೋಗುವ ಭಕ್ತರ ಸಂಖ್ಯೆ ಆಗ್ಬೋದು, ಇದು ಕೂಡ ಎಷ್ಟು ಸಾಧ್ಯವಾದಷ್ಟು ಜನರು ಭಕ್ತಾದಿಗಳು ಹೋಗ್ತಾ ಇದ್ದಾರೆ.
ಮತ್ತು ಕಾಲ್ನಡಿಗೆ ಭಕ್ತರುಗಳು ಹೋಗೋರಿಗೆ ರಕ್ಷಣೆಗಳು ಅಲ್ಲಲ್ಲಿ ಒಂದಷ್ಟು ಜನಜಾಗೃತಿ ಆಗಬೇಕಾಗತ್ತೆ. ಯಾಕಂದರೆ ಕಾಡಂಚು ಪ್ರದೇಶಗಳಲ್ಲಿ ಕಾಡು ಪ್ರಾಣಿಗಳ ಹಾವಳಿ ಇದೆ ಅಂತ ಒಂದು ಮಾಹಿತಿ ಇದೆ. ಅದನ್ನ ಭಕ್ತರು ಅದನ್ನೆಲ್ಲ ಎಚ್ಚರದಿಂದ ಹೋಗಬೇಕು. ಅದು ರಾತ್ರಿ ವೇಳೆ ನಡೆದು ಹೋಗ್ತಾ ಇದ್ದಾರೆ ಭಾಳಷ್ಟು ಭಕ್ತಾದಿಗಳಿಲ್ಲಿ. ನೋಡೋಣ, ಮಲೆ ಮಹದೇಶ್ವರ ಬೆಟ್ಟ ಜಾತ್ರೆಗೆ ಎಲ್ಲರಿಗೂ ಮಹಾಶಿವರಾತ್ರಿ ಒಳ್ಳೇದು ಮಾಡಲಿ ಅಂತ ಹಾರೈಸ್ತಾ, ನಿಮಗೂ ಕೂಡ ಮಲೆ ಮಹದೇಶ್ವರ ಒಳ್ಳೇದು ಮಾಡಲಿ, ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗಲಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ಮಹಾಶಿವರಾತ್ರಿ ಶುಭಾಶಯಗಳನ್ನು ನಮ್ಮ ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ ಪರವಾಗಿ ನಿಮ್ಮೆಲ್ಲರಿಗೂ ನಾನು ಕೋರುತ್ತಿದ್ದೇನೆ. ನಮಸ್ಕಾರ, ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ.